ಬಾಲವಿಜ್ಞಾನಿ ಪಲ್ಲವಿಗೆ ದಕ್ಷಿಣ ಭಾರತ ಮಟ್ಟದ ವೈಜ್ಞಾನಿಕ ಪ್ರದರ್ಶನದಲ್ಲಿ ಭಾಗವಹಿಸುವ ಅವಕಾಶ. ನಾಯಕನಹಟ್ಟಿ, Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ರೇಕಲಗೆರೆ ಲಂಬಾಣಿಹಟ್ಟಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಎನ್ ಪಲ್ಲವಿ ಸತತ ಸಾಧನೆಯ ಮೂಲಕ ರಾಜ್ಯ ಮಟ್ಟದ ವಿಜ್ಞಾನ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನ ಪಡೆದು ದಕ್ಷಿಣ ಭಾರತ ಮಟ್ಟದ ಬಾಲ ವೈಜ್ಞಾನಿಕ ಪ್ರದರ್ಶನಕ್ಕೆ ಆಯ್ಕೆಯಾಗಿದ್ದಾರೆ. ರಾಜ್ಯ ಸಂಶೋಧನಾ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ಇವರು ಆನ್ಲೈನ್ ವಿಧಾನದಲ್ಲಿ ಆಯೋಜಿಸಿದ್ದ ರಾಜ್ಯಮಟ್ಟದ ವೈಜ್ಞಾನಿಕ ಪ್ರದರ್ಶನದಲ್ಲಿ ತ್ಯಾಜ್ಯ ನಿರ್ವಹಣೆ ಎಂಬ ವಿಷಯದ ಅಡಿಯಲ್ಲಿ ಪಲ್ಲವಿಯವರು ಪ್ರಸ್ತುತಪಡಿಸಿದ ಪ್ಲಾಸ್ಟಿಕ್ ಕವರ್ಗಳಿಂದ ಜಲ್ಲಿಕಲ್ಲು ತಯಾರಿಕೆ ಮಾದರಿ ವಿಶೇಷ ಗಮನ ಸೆಳೆದಿತು. ವೈಜ್ಞಾನಿಕ ದೃಷ್ಟಿಯಿಂದ ಪ್ಲಾಸ್ಟಿಕ್ ಕವರ್ಗಳನ್ನು ಬೆರೆಸಿ ಜೆಲಿಕಲ್ ರೂಪದಲ್ಲಿ ಪರಿವರ್ತನೆ ಮಾಡಿ ಅದನ್ನು ಸಿಮೆಂಟ್ ಕಾಂಕ್ರೀಟ್ ತಯಾರಿಕೆ, ರಸ್ತೆ ಹಾಗೂ ಕಟ್ಟಡ ನಿರ್ಮಾಣದಲ್ಲಿ ಬಳಸಬಹುದಾದ ಮಾದರಿಯಾಗಿ ತೋರಿಸಲಾಯಿತು. ಇದು ಪ್ಲಾಸ್ಟಿಕ್ ಮರುಬಳಕೆಯೊಂದಿಗಿನ ನವೀನ ಪ್ರಯೋಗವಾಗಿ ಪರಿಗಣಿಸಲ್ಪಟ್ಟಿದೆ. ಈ ಸಾಧನೆಗೆ ಪಲ್ಲವಿಗೆ ಮಾರ್ಗದರ್ಶನ ನೀಡಿದ್ದು ರಾಜ್ಯ ಪ್ರಶಸ್ತಿ ಪುರಸ್ಕೃತ ವಿಜ್ಞಾನ ಶಿಕ್ಷಕರಾದ ಶ್ರೀ ನಾಗಭೂಷಣ್. ವಿದ್ಯಾರ್ಥಿನಿಯ ಈ ಯಶಸ್ಸಿಗೆ ಜಿಲ್ಲೆ ಉಪನಿರ್ದೇಶಕರಾದ ಶ್ರೀ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಕೆಎಸ್ ಸುರೇಶ್, ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ವೆಂಕಟೇಶ್, ಎಸ್ಡಿಎಂಸಿ ಅಧ್ಯಕ್ಷ ಕಾಟಯ್ಯ, ಶಾಲಾ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿದ್ದಾರೆ.
ನನ್ನ ಹೆಸರು ಎನ್ ಪಲ್ಲವಿ, 10ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ರೇಖಲಗೆರೆ, ಲಂಬಾಣಿಹಟ್ಟಿ.
ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.
ವಿಷಯ ತ್ಯಾಜ್ಯ ನಿರ್ವಹಣೆ. ಮಾದರಿ ಹೆಸರು ಪ್ಲಾಸ್ಟಿಕ್ ಜಲ್ಲಿಕಲ್ಲು ಮತ್ತು ರಾಳ ತಯಾರಿಕೆ. ಆಧುನಿಕ ಜೀವನದಲ್ಲಿ ಮನುಷ್ಯನು ಬಳಸಿ ಬಿಸಾಡುವ ದುರಭ್ಯಾಸವನ್ನು ಹೊಂದಿರುತ್ತಾನೆ. ಇತ್ತೀಚಿನ ದಿನಗಳಲ್ಲಿ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧನವಾಗಿದ್ದರೂ ಅಲ್ಲಲ್ಲಿ ಪ್ಲಾಸ್ಟಿಕ್ ಅನ್ನು ಬಳಸಿ ಪರಿಸರಕ್ಕೆ ಎಸೆಯುವ ಅಭ್ಯಾಸವನ್ನು ಇನ್ನೂ ಬಿಟ್ಟಿಲ್ಲ. ಪ್ಲಾಸ್ಟಿಕ್ ಒಂದು ಜೈವಿಕ ವಿಘಟನೆಯಾಗದಿರುವ ತ್ಯಾಜ್ಯ ವಸ್ತು. ಇದರಿಂದ ಪರಿಸರಕ್ಕೆ ಮತ್ತು ಜೀವಿಗಳಿಗೆ ಹಾನಿ ಉಂಟಾಗುತ್ತದೆ. ಇದರಿಂದ ನಾನು ಪ್ಲಾಸ್ಟಿಕ್ ಜಲ್ಲಿ ಕಲ್ಲುಗಳನ್ನು ತಯಾರಿಸಿ ಮರುಬಳಕೆ ಮಾಡುತ್ತೀನಿ. ಮಾದರಿ ತಯಾರಿಕೆಗೆ ಬೇಕಾದ ಸಾಮಗ್ರಿಗಳು: ಕವರುಗಳು, ಬಾಣಲೆ, ಗ್ಯಾಸ್, ನೀರಿನ ಸಂಗ್ರಾಹಕ, ಸಿಮೆಂಟ್ ಉಸುಗು. ಮಾಡುವ ವಿಧಾನ: ಪ್ಲಾಸ್ಟಿಕ್ ಕವರನ್ನು ನಾನು ಈಗ ಉಂಡೆ ಮಾಡಿ ಬಾಣಲಿಯಲ್ಲಿ ಹಾಸುತ್ತಿದ್ದೇನೆ.
ಇಕ್ಕಳ ಸಹಾಯದಿಂದ ಈ ಪ್ಲಾಸ್ಟಿಕ್ ಕವರವನ್ನು ತೆಗೆದುಕೊಂಡು ನೀರಿನಲ್ಲಿ ಹಾಕುತ್ತೇನೆ. ಇದು ಸ್ವಲ್ಪ ಸಮಯದ ನಂತರ ಗಟ್ಟಿಯಾದ ಕಲ್ಲಾಗಿ ಮಾರ್ಪಡುತ್ತದೆ. ಇದನ್ನು ಪ್ಲಾಸ್ಟಿಕ್ ಜಲ್ಲಿಕಲ್ಲು ಎನ್ನುವರು. ಜಲ್ಲಿಕಲ್ಲು ತಯಾರಾಗಿದೆ. ನೀವು ಮುಟ್ಟಿ ನೋಡಬಹುದು, ಕಲ್ಲಿನಂತೆ ಕಠಿಣವಾಗಿದೆ. ಮತ್ತು ಮರಳನ್ನು ತೆಗೆದುಕೊಂಡಿದ್ದೇನೆ. ಈ ಕಲ್ಲುಗಳನ್ನು ಸಿಮೆಂಟ್ ಮತ್ತು ಮರಳಿನಲ್ಲಿ ಮಿಕ್ಸ್ ಮಾಡುತ್ತಿದ್ದೇನೆ. ಈಗ ಸಿಮೆಂಟ್ ಕಾಂಕ್ರೀಟ್ ತಯಾರಾಗಿದೆ. ಇದನ್ನು ಸೇತುವೆ ಕಟ್ಟಲು ಮತ್ತು ಆಸೀಸ್ ಕಟ್ಟಲು ಬಳಸಬಹುದು. ಹೀಗೆ ವಿನೂತನ ವಿಧಾನವಾದ ಬಳಸಿ ಬಿಸಾಡಲಾದ ಪ್ಲಾಸ್ಟಿಕ್ ಅನ್ನು ಪರಿಸರ ಮಾಲಿನ್ಯವಾಗದಂತೆ ಜಲ್ಲಿಕಲ್ಲಾಗಿ ತಯಾರಿಸಿ ಪುನರ್ಬಳಕೆ ಮಾಡಬಹುದು. ಇದರಿಂದ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಧನ್ಯವಾದಗಳು. ರಾಳ ತಯಾರಿಕೆ. ನಾವು fridge, washing machine, sofa set ಅವನ್ನೆಲ್ಲ ಖರೀದಿಸುವಾಗ ಥರ್ಮಾಕೋಲನ್ನು ಬಳಸುತ್ತಾರೆ. ನಾವು ಉಪಕರಣಗಳನ್ನು ಬಳಸಿ ಥರ್ಮಾಕೋಲನ್ನು ತ್ಯಾಜ್ಯವನ್ನಾಗಿ ಬಿಸಾಡುತ್ತೇವೆ. ಅದು ಪರಿಸರ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಏಕೆಂದರೆ ಥರ್ಮಾಕೋಲ್ ಒಂದು ಕೊಳೆಯದ ವಸ್ತು. ಅದರಿಂದ ನಾನು ಈಗ ಥರ್ಮಾಕೋಲ್ನಿಂದ ರಾಳವನ್ನು ತಯಾರಿಸುತ್ತಿದ್ದೇನೆ. ಆಗುವ ಸಾಮಗ್ರಿಗಳು: ಥರ್ಮಾಕೋಲ್, ಸ್ಪೀಕರ್, ಗಾಜಿನ ಕಡ್ಡಿ, ಪೆಟ್ರೋಲ್. ಈಗ ತಯಾರಿಸುವ ವಿಧಾನ. ಪೆಟ್ರೋಲನ್ನು ಬೀಕರ್ನಲ್ಲಿ ಹಾಕುತ್ತಿದ್ದೇನೆ. ಈಗ ಥರ್ಮೋಕೋಲನ್ನು ನಾನು ಬೀಕರ್ ಪೆಟ್ರೋಲ್ ದ್ರಾವಣದಲ್ಲಿ ಕರಗಿಸುತ್ತಿದ್ದೇನೆ. ಈಗ ಕರಗಿಸಿದಾಗ ಇದು ಗಟ್ಟಿಯಾದ ರಾಳವನ್ನು ಗಮನಿಸಬಹುದು. ಈ ರಾಳವನ್ನು ಮರದ ಹಲಿಗೆಗಳನ್ನು ಜೋಡಿಸಲು ಬಳಸಬಹುದು. ನೋಡಿ ಸ್ನೇಹಿತರೆ, ನೀವು ಗಮನಿಸಬಹುದು, ಇದು ಪ್ರಬಲವಾದ ಗುಣವನ್ನು ಹೊಂದಿದೆ. ಹಲಿಗೆಗಳನ್ನು ಜೋಡಿಸಿದ್ದೇನೆ. ಲಕೋಟೆ ಕಾಗದಗಳನ್ನು ಮೊಹರು ಮಾಡಲು ನಾನು ಈ ಗಮ್ಮನ್ನು ಬಳಸುತ್ತಿದ್ದೇನೆ.
ನೋಡಿ ಸ್ನೇಹಿತರೆ, ನೀವು ನೋಡಬಹುದು, ಹೀಗೆ ಥರ್ಮೋಕೋಲ್ನಿಂದ ರಾಳವನ್ನು ತಯಾರಿಸಿ ಪರಿಸರ ಮಾಲಿನ್ಯವಾಗದಂತೆ ಮರುಬಳಕೆ ಮಾಡಬಹುದು.